ನೋಡಿ, ಸಿ ಎಂ ಬಗ್ಗೆ ನನಗೆ ವಿಶ್ವಾಸ ಇದೆ. ಅವರು ಎಲ್ಲ ಕಾಲದಲ್ಲೂ ಕೂಡ ನಾನು ಮಂತ್ರಿ ಕೆಲಸ ಕೊಡಿ ಅಂತ ಯಾರನ್ನು ಕೇಳಕ್ ಹೋಗಿಲ್ಲ. ನಾನು ಹೇಳೋವಂಥವು ಬಿಹಾರ್ ಎಲೆಕ್ಷನ್ ಕಳೆದ ಮೇಲೆ ನನಗೆ ನೋಡ್ರಿ, ಅಧಿಕಾರ ಇದ್ರೂ ಒಂದೇ, ಇಲ್ಲದೆ ಇದ್ರೂ ಒಂದೇ.
ನಿಂತ ನೀರಲ್ಲ ಹರಿಯೋ ನೀರು ಅಂತ ಹೇಳಿದಿರಿ ಸರ್, ಏನೋ ಒಂದು ಸಂದೇಶ ಕೊಟ್ಟಂಗಾಯ್ತು.
ಏನು
ಭಾಷಣದಲ್ಲಿ ಹೇಳ್ತಿದ್ದೀರಿ, ನಿಂತ ನೀರಲ್ಲ ಅಂತ ಯಾವ ವಿಚಾರದಲ್ಲಿ?
ನನ್ ಈಗ ರಾಜಕೀಯದಲ್ಲಿ ನೋಡ್ರಿ, ನನಗೆ ಎಂಬತ್ನಾಲ್ಕರಲ್ಲಿ ಕಾಂಗ್ರೆಸ್ಸಿಂದ ತೆಗೆದಾಕ್ಬಿಟ್ರು, ಎಂಬತ್ನಾಲ್ಕು ತೊಂಬತ್ನಾಲ್ಕರಲ್ಲಿ ತೆಗೆದಾಕ್ಬಿಟ್ರು, ಎರಡು ಸಾವಿರದ ನಾಲ್ಕರಲ್ಲಿ ತೆಗೆದಾಕ್ಬಿಟ್ರು. ಮೊನ್ನೆನೂ ಈ ದೇವೇಗೌಡ ಸೋತಲ್ಲೂ ತೆಗಿಬೇಕಾಯ್ತು, ತೆಗೆದಿಲ್ಲ. ಅದರಿಂದ ರಾಜಣ್ಣ ಯಾವಾಗಲೂ ರಾಜಣ್ಣನೇ, ರಾಜಣ್ಣ ಹೊರತುಪಡಿಸಿ ಬೇರೆ ರಾಜಣ್ಣನ ಕಾಣಲಿಕ್ಕೆ ನೀವು
ಸಚಿವ ಸ್ಥಾನದ ವಿಶ್ವಾಸ
ನನಗೆ ನೋಡ್ರಿ, ಅಧಿಕಾರ ಇದ್ರೂ ಒಂದೇ, ಇಲ್ಲದೆ ಇದ್ರೂ ಒಂದೇ. ಸಚಿವ ಸ್ಥಾನ ಅಂತಿದ್ದಂಗೆ ನನಗೇನೋ ವಿಶೇಷವಾದಂಥ ಅಧಿಕಾರ ಅಂತ ನಾನೇನು ಅಂದ್ಕೊಂಡಿಲ್ಲ. ಅಧಿಕಾರ ಇದ್ದಾಗ ನಾನು ಎರಡು ವರ್ಷ ಏನಿದ್ದೆ ಸಹಕಾರ ಇಲಾಖೆಯಲ್ಲಿ ಹಿರಿಯ ಕಿರಿಯ ಅಧಿಕಾರಿಗಳನ್ನು ವಿಚಾರ ಮಾಡ್ಕೊಳ್ಳಿ, ಮತ್ತು ಸಹಕಾರಿಗಳು irrespective of party and irrespective of community ನೀವು ಕೇಳ್ಕೊಳ್ಳಿ, ಹೇಗಿತ್ತು, ಈಗ ಹೇಗಿದೆ, ಏನು. ನಾನು ಸಹಕಾರಿ ಇಲಾಖೆ ಬರೋದಕ್ಕಿಂತ ಮುಂಚೆ ಹೇಗಿತ್ತು, ಸಹಕಾರಿ ಇಲಾಖೆಗೆ ಬಂದ ಮೇಲೆ ಏನಾಯಿತು, ನಿಮಗೆ ಭಾಳಷ್ಟು ಜನಕ್ಕೆ ಮಾಹಿತಿ ಇದೆಯಲ್ಲ ಗೊತ್ತಿಲ್ಲ, ಅಮೆಂಡ್ಮೆಂಟ್ಗಳು ತಂದಿದ್ದೀನಿ. ನೋಡಿ, ಸಿ ಎಂ ಬಗ್ಗೆ ನನಗೆ ವಿಶ್ವಾಸ ಇದೆ. ಅವರು ಎಲ್ಲ ಕಾಲದಲ್ಲೂ ಕೂಡ ನಾನು ಮಂತ್ರಿ ಕೆಲಸ ಕೊಡಿ ಅಂತ ಯಾರನ್ನೂ ಕೇಳೋಕ್ಕೋಗಿಲ್ಲ, ಗೊತ್ತಾಯ್ತಾ? ಕಳೆದ ಚುನಾವಣೆಯಲ್ಲೂ ಅಷ್ಟೇ, ನೀನು ಹದಿನೆಂಟು ಸೋತ್ಬಿಟ್ಟೆ ಕಣ, ನೀನು ಮಂತ್ರಿ ಮಾಡ್ತಿದ್ದೆ, ನಿನ್ನ ಜಾಗದಲ್ಲಿ ತೊಗೊಂಡೋಗಿ ನಾನು ಅವನ್ನ ತುಕಾರಾಮ್ ಮಾಡಿದೆ ಅಂತ ಒಂದು ಸರಿ ಅವರೇ ವ್ಯಕ್ತ ಮಾಡಿ ಸೋತ್ಬಿಟ್ಟಿದ್ದೆ ಅವಾಗ. ಸರಿ, ನನಗೇನಿಲ್ಲ, ಮೊನ್ನೆ ಗೆದ್ದೋದೆ. ಮತ್ತು ನಾನು ಸಹಕಾರಿ ಇಲಾಖೆ ಕೊಡ್ರಿ ಅಂತ ಕೇಳಿದೆ, ಅದು ಏನೇ ಆಯ್ತು ಅದ್ರೊಳಗೆ, ಅದು ಯಾಕೆ ಕೇಳಕ್ಕೆ ಹೋತೀಯ ಅಂತ ಅಂದರು. ಏನನ ಇರಲಿ ಇಲ್ಲದೆ ಇರಲಿ ಸರ್, ಅದು ನನ್ನ ಒಂದು ರಾಜಕೀಯದ ಬೆಳವಣಿಗೆಗೆ ಕೆಲಸ ನನಗೆ ಸಹಾಯ ಮಾಡಿರುವಂಥ ಒಂದು ಸಹಕಾರಿ ಆಂದೋಲನ, ಆಂದೋಲನಕ್ಕೆ ನ್ಯಾಯ ನ್ಯಾಯ ದೊರಕಿಸ್ಕೊಡ್ಬೇಕು ನನ್ನ ಅನುಭವದ ಆಧಾರದ ಮೇಲೆ ಅಂತೇಳಿ ಕೇಳಿದೆ, ಕೊಟ್ಟರು. ಬೇರೆ ಯಾರು ಒಬ್ಬರಿಗೆ ಬೇಕು ಅಂತ ಕೇಳೋನು ಒಬ್ಬಿಲ್ಲ ಮೂವತ್ತೈದು ಜನದಲ್ಲಿ, ನಾನು ಒಬ್ಬನೇ ಕೇಳ್ದವನು. ಅಲ್ಲಾದರೆ ಒಂದು ನಾಲ್ಕು ಜನ ಬಡವರಿಗೆ, ರೈತರಿಗೆ ಸಹಾಯ ಮಾಡ್ಬೋದು. ರೈತರ ಹಳ್ಳಿನಲ್ಲಿ ಇವಾಗೆಲ್ಲ ನಾವೆಲ್ಲ ಬದಲಾಯಿಸ್ತಾ ಇದ್ದೀವಲ್ಲಪ್ಪ ಖಾತೆಗಳು, ನಾಳೆ ಅವ್ರಿಗೆಲ್ಲ ಸಾಲ ಸೌಲಭ್ಯ ಕೊಡ್ಬೋದು. ನಾಳೆ ಮನ್ನಾ ಮಾಡಿದ್ರೆ ಸಾಲ ಮನ್ನಾ ಆಗ್ತದೆ.
ಹೈಕಮಾಂಡ್
ಮತ್ತು ಕೇಂದ್ರ ಸರ್ಕಾರದಿಂದ ಏನು ಅವರಿಗೆ ರೈತರಿಗೆ ಬರ್ತಕ್ಕಂಥ ಇನ್ಸೆಂಟಿವ್ ಇರ್ತದೆ, ಅದು ಡಿ ಬಿ ಟಿನಲ್ಲಿ ಬರ್ತಕ್ಕಂಥದ್ದು. ಈ ದಾಖಲೆಗಳನ್ನೆಲ್ಲ ಅಪ್ಲೋಡ್ ಮಾಡಿದ್ರೆ ಅಲ್ಲಿಂದನೂ ಕೂಡ ರೈತರಿಗೆ ದುಡ್ಡುಗಳು ಬರ್ತವೆ. ಕಡಿಮೆ ಅಂತ ನನ್ನ ಈಗ ನೋಡಿ, ನಮ್ಮ ಮಧುಗಿರಿನಲ್ಲಿ ಏನೆಲ್ಲ ಕಡೆ ಮಳೆ ನೀರು ಸಾಯ್ತಾವ್ರೆ ಜನಗಳು, ಇಲ್ಲಿ ನಾವು ಮಳೆ ಇಲ್ಲದೆ ಎಲ್ಲ ಒಣಗ್ತಾವೆ ಬೆಳೆಗಳು. ಇಂಥ ಅತಿವೃಷ್ಟಿ ಕಾಲದಲ್ಲೂ ನಾವು ಅನಾವೃಷ್ಟಿನ ನಾವು ಅನುಭವಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ರೈತರು ಏನು ಅಂತ ಹೇಳ್ಬೇಕು, ನಾವು ಪಾಪ ಮಾಡಿ ಅವರು ಪುಣ್ಯ ಮಾಡಿ ಹುಟ್ಟವ್ರೆ ಈ ಭೂಮಿ ಮೇಲೆ ಅಂತ ನಾವು ಹೇಳಿ
ಸರ್.
ಹೈಕಮಾಂಡ್ ಸರ್ ಹೈಕಮಾಂಡ್ಗೆ ಹೈಕಮಾಂಡ್ಗೆ ಮನವರಿಕೆ ಆಗಿದೆ ಅಂತ
ಅಂತಹ ಅಂತಹ ಜನಗಳಿಗೆ ನಾವು ಸಹಾಯ ಮಾಡುವಂಥದ್ದನ್ನು ನಮ್ಮ
ಆಗಿದೆಯಾ ಸರ್
ನಿಜಾಂಶ ಸತ್ಯ ನಿಮ್ಮ
ಯಾವುದಕ್ಕೆ
ಹೈಕಮಾಂಡ್ ವಿಚಾರದಲ್ಲಿ?
ವಿಚಾರದಲ್ಲಿ ಸತ್ಯ ಮನವರಿಕೆ ಆಗಿದೆ ಅಂತ.
ನಾನು ಹೇಳುವಂಥವು ಬಿಹಾರ್ ಎಲೆಕ್ಷನ್ ಕಳೆದ ಮೇಲೆ ಮಾತಾಡ್ತೀನಿ.
ಸರಿ ಸರ್.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.